ಸ್ಕೂಲಿಂದ ಬಂದವರು ನೀವು ಮನೇಲಿ ಇರಬೇಕು ತಾನೇ? ಎಲ್ಲಿಗ್ರಪ್ಪ ಆಟ ಆಡಕ್ ಹೋಗಿದ್ರಿ ನೀವು? ಹಾಂ, ನಿಮಗೆ ಅಲ್ಲೇ ಕಾಯಿಸಿ ಬರೆ ಹಾಕ್ತೀನಿ, ಆವಾಗ ಗೊತ್ತಾಯ್ತದೆ ಆ ಬರೆ ನೋಡ್ದಾಗ್ಲೆಲ್ಲ. ಸ್ಕೂಲಿಂದ ಬಂದು ಮನೇಲೇ ಇರಬೇಕು, ಇಲ್ದವ್ರು ನಮ್ಮಮ್ಮ ಇನ್ನೊಂದು ಕೈಗೆ ಹಾಕ್ತಾಳೆ ಅಂತ.
ಅಮ್ಮ, ಅಣ್ಣ ಕರ್ಕೊಂಡು ಹೋಗಿದ್ದು ನಾನಲ್ಲ, ನಾನ್ ಬೇಡ ಅಂತಾನೆ ಹೇಳ್ದೆ.
ಅಣ್ಣನ್ಗೆ ಹೇಳ್ತಾ ಇರೋದು, ಈ ಬರೆ ನೋಡ್ದಾಗ್ಲೆಲ್ಲ ನೆನಪಾಗ್ಬೇಕು. ಇನ್ನೆಲ್ಲರೂ ಹೋಗ್ಬೇಕು ಅಂದ್ರೆ ಆ ಬರೆ ಕಾಣಿಸ್ಬೇಕು ಅವನಿಗೆ, ಆ ಥರ ಬರೆ ಹಾಕ್ತೀನಿ ಅವನಿಗೆ.
ಅಮ್ಮ, ಇನ್ನೊಂದ್ಸಲ ಹೋಗೋದಿಲ್ಲ ಬಿಡಮ್ಮ, ಬರೆ ಅಂತೆಲ್ಲ ಎದುರಿಸ್ಬೇಡ ಕಣಮ್ಮ, ಇನ್ನು ಹೋಗೋದಿಲ್ಲ.
ಎಲ್ಲಿದ್ರು ತಾಯಿ? ಎಲ್ಲಿ ಕರ್ಕೊಂಬಂದೆ ಹೋಗಿ?
ಅಯ್ಯೋ, ಎಲ್ಲೋ ಕರ್ಕೊ ಬಂದೆ ಬಿಡಿ. ನೀವು ಮನೆ ತಾವಿದ್ರು ತಾನೇ ಏನು ಪ್ರಯೋಜನ? ಇವ್ರನ್ನ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ಏನೂ ನೋಡ್ಕೊಳಕ್ಕಿಲ್ವಲ್ಲ.
ಅಮ್ಮ, ತಾತನ್ ಬೈಬೇಡ ಕಣಮ್ಮ, ತಾತ ಹೇಳ್ತು ಹೋಗ್ಬೇಡಿ ಅಂತ, ನಾವೇ ಕೇಳಲಿಲ್ಲ.
ನೀವು ಹಿಂಗೆ ಎಲ್ಲೆಲ್ಲ ಹೊಂಟೋಯ್ತಿರಲ್ಲಪ್ಪ, ನಿಮ್ಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಗೆ ಯಾರಿದ್ದಾರಪ್ಪ? ನಿಮ್ಮನ್ ಬಿಟ್ರೆ ನಮ್ಗೆ ಇನ್ಯಾರಿದ್ದಾರು? ಅಮ್ಮನ ಮಾತನ್ನೇ ಕೇಳ್ದಂಗೆ ಹಿಂಗೆ ಹೋಯ್ತಿರಲ್ಲ ನೀವು.
ಅಮ್ಮ, ಅಳ್ಬೇಡ ಕಣಮ್ಮ, ಇನ್ನು ಯಾವಾಗ್ಲೂ ನನ್ ಕೇಳ್ದೆ ನಾವು ಎಲ್ಲೂ ಒಯ್ಕಿಲ್ಲ ಕಣಮ್ಮ, ಅಳ್ಬೇಡ ಕಣಮ್ಮ, ಇದೆಲ್ಲ ಅಷ್ಟು ಇನ್ನು ಒಯ್ಕಿಲ್ಲ ಕಣಮ್ಮ, ಪ್ಲೀಸ್ ಕಣಮ್ಮ, ಅಳ್ಬೇಡ ಕಣಮ್ಮ.
ಕೆಲಸದಿಂದ ಸಾಕಾಗಿ ಬರ್ತೀನಿ, ಸಾಕಾಗಿ ಬಂದ್ರುವೆ ಒಂದ್ ಗಳಿಗೆ ನೆಮ್ಮದಿ ಕೊಡಲ್ವಲ್ಲ ಮಕ್ಕಳ ನೀವು.
ಅಳ್ಬೇಡ ಆಯ್, ಸುಮ್ಮನಿರ್ ತಾಯಿ. ಇನ್ನು ಸರಾಗ್ ನೋಡ್ಕೋತೀನಿ, ಅತ್ತಗೂ ಕಳ್ಸೋದಿಲ್ಲ ಕಣವ್ವ. ಅಳ್ಬೇಡ, ಇದೊಂದ್ಸಲ ಕ್ಷಮಿಸ್ಬಿಡವ್ವ.
ನನಗೆ ಎದುರಿಸ್ತೀಯಲ್ಲ ನೀನು?
ನೀನೇ ಹೆದರ್ಕೊಬಿಟ್ಟ ಈಗ.
ಎಷ್ಟೊತ್ತಿಗೆ ಬಂದವ? ಊಟ ಮಾಡ್ತಾ? ಈ ಸುಡೋ ಬಿಸಿಲಲ್ಲಿ ಹೊಲ್ತಕ್ಕೆ ಯಾಕವ್ವ ಬರಕೋದೆ ನೀನು?
ನಾನು ಹೇಳ್ದೆ ಕಣ್ರಿ, ಕೇಳನೇ ಇಲ್ಲ. ಅಪ್ಪನ್ ನೋಡ್ಲೇಬೇಕು ಅಂತ ಬಂದ್ಲು.
ಇನ್ನೇನು ನಾನೇ ಬರ್ತೀನಲ್ಲ ಮನೆ ತಕ್ಕೆ, ಯಾಕೆ ಬರಕೋದೆ ಈ ಬಿಸಿಲಲ್ಲಿ?
ನಾನು ಬಂದಿರೋದಕ್ಕೆ ಖುಷಿನೇ ಇಲ್ಲ. ಬಿಸಿಲಾದ್ರೂ ಸರಿನೇ, ನಾನು ನೋಡ್ಬೇಕು ಅಂತ ಬಂದಿದ್ದೀನಲ್ಲ, ಅದೇ ಖುಷಿನೇ ಇಲ್ಲ ನಿಂಗೆ.
ನಾಳೆಗೆ ಅವರೆಕಾಯಿ ಕೊಯ್ಸ್ಬೇಕು, ಯಾವ ಹೊಲದಲ್ಲಿ ಕಾಯಿ ಬಂದಿದವು ಅಂತ ನೋಡಕ್ ಬಂದಿದೆ. ಸರಿ ನಡಿಯವ, ಮನೆಗೆ ಹೋಗದ.